Brought to you by V-Guard.
T V nine People Insight Pollstrat ನಿಂದ ಮೆಗಾ ಸಮೀಕ್ಷೆ ನಡೆಸಿದೆ. ಟಿವಿ ನೈನ್ನಲ್ಲಿ ದೇಶದ ಅತಿದೊಡ್ಡ ಚುನಾವಣಾ ಪೂರ್ವ ಸಮೀಕ್ಷಾ ಭವಿಷ್ಯ ಹೊರಬಿದ್ದಿದೆ. ಮತದಾನ ಪೂರ್ವ ಸಮೀಕ್ಷೆಗಳಲ್ಲಿ ರಣರೋಚಕ ಮಾಹಿತಿ ಬಯಲಾಗಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್, BJP ಎಷ್ಟೆಷ್ಟು ಸ್ಥಾನ ಗಳಿಸುತ್ತೆ, ಈ ಬಗ್ಗೆ ಕಂಪ್ಲೀಟ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಹತ್ತು ದಿನ, ಜಸ್ಟ್ ಹತ್ತೇ ಹತ್ತು ದಿನ ಕಳೆದ್ರೆ ಲೋಕಸಭೆ ಕುರುಕ್ಷೇತ್ರ ಮತಯುದ್ಧ ಶುರುವಾಗಲಿದೆ. ಏಪ್ರಿಲ್ ಇಪ್ಪತ್ತಾರರಂದು ಮೊದಲ ಹಂತದಲ್ಲಿ ಮತದಾನದೊಂದಿಗೆ ಪಾಂಚಜನ್ಯ ಮೊಳಗಲಿದೆ. ದೇಶದಲ್ಲಿ ಒಟ್ಟು ಏಳು ಹಂತದಲ್ಲಿ ಮತದಾನ ನಡೆಯಲಿದ್ದು, ಕದನ ಕಲಿಗಳ ಭವಿಷ್ಯ ಜೂನ್ ನಾಲ್ಕರಂದು ಹೊರಬೀಳಲಿದೆ. ಆದರೆ ಅದಕ್ಕೂ ಮುನ್ನವೇ ಮತದಾನ ಪೂರ್ವ ನಡೆಸಲಾದ ಸಮೀಕ್ಷೆಗಳಲ್ಲಿ ರಣರೋಚಕ ಮಾಹಿತಿ ಹೊರಬಿದ್ದಿದೆ. T V nine People's Insight Pollstrat ನಿಂದ ಸಮೀಕ್ಷೆ, ದೇಶದ ಅತಿದೊಡ್ಡ ಚುನಾವಣಾ ಪೂರ್ವ ಸಮೀಕ್ಷೆಯ ಭವಿಷ್ಯ. T V nine network, People's Insight, Pollstrat ಈ ಮೂರು ಸಂಸ್ಥೆಗಳು ದೇಶದಾದ್ಯಂತ ಚುನಾವಣಾ ಸಮೀಕ್ಷೆ ನಡೆಸಿದೆ. ದೇಶದಾದ್ಯಂತ ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳ ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಜನರಿಂದ ಮಾಹಿತಿ ಸಂಗ್ರಹಿಸಲಾಗಿದೆ. ನಾಲ್ಕು ಸಾವಿರದ ನೂರ ಇಪ್ಪತ್ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಮೀಕ್ಷೆ ನಡೆದಿದ್ದು, ಕಂಪ್ಯೂಟರ್ ಅಸಿಸ್ಟೆಂಟ್ ಟೆಲಿಫೋನ್ ಇಂಟರ್ವ್ಯೂವಿಂಗ್ ಮೂಲಕ ಜನರ ಅಭಿಪ್ರಾಯ ಪಡೆಯಲಾಗಿದೆ. ಇದು ಏಪ್ರಿಲ್ ಒಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಸಮೀಕ್ಷೆ ಮಾಡಲಾಗಿದೆ. ಆ ಸಮೀಕ್ಷೆಯಲ್ಲಿ ಸಿಕ್ಕಂತಹ ದತ್ತಾಂಶ ಏನು, ಮಾಹಿತಿ ಏನು, ಒಂದೊಂದಾಗಿ ತೋರಿಸ್ತೀವಿ ನೋಡಿ. ಕಾಂಗ್ರೆಸ್ BJP ಗೆ ಕರ್ನಾಟಕ ಪ್ರತಿಷ್ಠೆಯ ಕಣವಾಗಿದೆ. ಇಂತಹ ಅಖಾಡದಲ್ಲಿ BJP ಜೆಡಿಎಸ್ ಮೈತ್ರಿಕೂಟ NDA ಅತಿ ಹೆಚ್ಚು ಸ್ಥಾನ ಗಳಿಸುತ್ತೆ ಅಂತ T V nine People's Insight Pollstrat ಸಮೀಕ್ಷೆ ಭವಿಷ್ಯ ನುಡಿದಿದೆ. BJP ಗೆ ಇಪ್ಪತ್ತು, ಜೆಡಿಎಸ್ಗೆ ಮೂರು ಸ್ಥಾನ ಸಿಗಬಹುದು. ಇನ್ನು ಕಾಂಗ್ರೆಸ್ ಐದು ಸ್ಥಾನ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ತಮಿಳುನಾಡಿನಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಮೂವತ್ತೆರಡು ಸ್ಥಾನ, NDA ಗೆ ಐದು ಸ್ಥಾನ, ಎಐಎಡಿಎಂಕೆ ಎರಡು ಸ್ಥಾನ ಗೆಲ್ಲಬಹುದು ಅಂತ T V nine People's Insight Pollstrat ಸಮೀಕ್ಷೆ ಭವಿಷ್ಯ ನುಡಿದಿದೆ. ಆಂಧ್ರಪ್ರದೇಶದಲ್ಲಿ NDA ಹನ್ನೆರಡು ಸ್ಥಾನ, ವೈಎಸ್ಆರ್ಸಿಪಿ ಹದಿಮೂರು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಶೂನ್ಯ ಅಂತ T V nine People's Insight Pollstrat ಸಮೀಕ್ಷೆ ಭವಿಷ್ಯ ನುಡಿದಿದೆ. ತೆಲಂಗಾಣದಲ್ಲಿ NDA ಏಳು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಎಂಟು ಸ್ಥಾನ, ಬಿಆರ್ಎಸ್ ಒಂದು ಸ್ಥಾನ, ಎಐಎಂಐಎಂ ಒಂದು ಸ್ಥಾನದಲ್ಲಿ ಗೆಲ್ಲುವ ಸಾಧ್ಯತೆ ಇದೆ ಅಂತ ಸಮೀಕ್ಷೆ ತಿಳಿಸಿದೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಕೇರಳದಲ್ಲಿ NDA ಮೂರು ಸ್ಥಾನ, ಯುಡಿಎಫ್ ಹದಿನಾಲ್ಕು ಸ್ಥಾನ, ಎಲ್ಡಿಎಫ್ ಮೂರು ಸ್ಥಾನದಲ್ಲಿ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಮಹಾರಾಷ್ಟ್ರದಲ್ಲಿ NDA ಇಪ್ಪತ್ತೆಂಟು ಕ್ಷೇತ್ರ, ಇಂಡಿಯಾ ಮೈತ್ರಿಕೂಟ ಇಪ್ಪತ್ತು ಸ್ಥಾನದಲ್ಲಿ ಗೆಲ್ಲಲಿದೆ ಅಂತ ಸಮೀಕ್ಷೆ ಭವಿಷ್ಯ ನುಡಿದಿದೆ. ಪಶ್ಚಿಮ ಬಂಗಾಳದಲ್ಲಿ NDA ಇಪ್ಪತ್ತು ಸ್ಥಾನ, ಇಂಡಿಯಾ ಮೈತ್ರಿಕೂಟ ಒಂದು ಸ್ಥಾನ, ಟಿಎಂಸಿ ಇಪ್ಪತ್ತೊಂದು ಸ್ಥಾನ ಗೆಲ್ಲಲಿದೆ ಅಂತ ಸಮೀಕ್ಷೆ ಹೇಳಿದೆ. ಉತ್ತರ ಪ್ರದೇಶದಲ್ಲಿ NDA ಅರವತ್ತೆಂಟು ಕ್ಷೇತ್ರ, ಇಂಡಿಯಾ ಮೈತ್ರಿಕೂಟ ಹನ್ನೆರಡು ಸ್ಥಾನ ಗೆಲ್ಲಬಹುದು ಅಂತ T V nine, People's Insight, Pollstrat ಸಮೀಕ್ಷೆ ಭವಿಷ್ಯ ನುಡಿದಿದೆ. ಎಲ್ಲಾ ರಾಜ್ಯಗಳ ಚಿತ್ರಣವನ್ನ ತೆರೆದಿಟ್ಟಿರುವ ಸಮೀಕ್ಷೆನೇ ಅಂತಿಮವಾಗಿದೆ. NDA ಗೆ ಎಷ್ಟು, ಇಂಡಿಯಾ ಮೈತ್ರಿಕೂಟಕ್ಕೆ ಎಷ್ಟು ಮಹಾಭವಿಷ್ಯವನ್ನ ನುಡಿದಿದೆ. ಅದರಂತೆ ದೇಶದಾದ್ಯಂತ ಐನೂರ ನಲವತ್ಮೂರು ಕ್ಷೇತ್ರದಲ್ಲಿ NDA ಮೈತ್ರಿಕೂಟ ಒಟ್ಟು ಮುನ್ನೂರ ಅರವತ್ತೆರಡು ಸ್ಥಾನ ಗೆಲ್ಲಲಿದೆ ಅಂತ ಸಮೀಕ್ಷೆ ಹೇಳಿದೆ. ಈ ಪೈಕಿ BJP ಸಿಂಗಲ್ ಹ್ಯಾಂಡೆಡ್ ಆಗಿ ಮುನ್ನೂರ ಹತ್ತೊಂಬತ್ತು ಕ್ಷೇತ್ರ ಗೆಲ್ಲಲಿದೆ ಅಂದಿದ್ರೆ ಮೈತ್ರಿ ಪಕ್ಷಗಳು ನಲವತ್ಮೂರು ಕ್ಷೇತ್ರಗಳನ್ನ ಗೆಲ್ಲಲಿದೆ ಅಂತ ಅಂದಾಜಿಸಿದೆ. ಇನ್ನು ಇಂಡಿಯಾ ಮೈತ್ರಿಕೂಟ ನೂರ ನಲವತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳಿದೆ. ಇದರಲ್ಲಿ ಕಾಂಗ್ರೆಸ್ ನಲವತ್ತೊಂಬತ್ತು ಸ್ಥಾನ ಗೆಲ್ಲಲಿದೆ ಅಂದಿದ್ರೆ ಮೈತ್ರಿ ಪಕ್ಷಗಳು ನೂರು ಸ್ಥಾನ ಗೆಲ್ಲಬಹುದು ಅಂತ ಅಂದಾಜಿಸಲಾಗಿದೆ. Bureau report, T V nine.
Brought to you by V-Guard.